Guys, welcome back to my YouTube channel. ಇವತ್ತು ಒಂದು ಸ್ವಲ್ಪ ಲಘು ಎದ್ದು ಲಾಗ್ ಮಾಡ್ಲಿಕತ್ತೀನಿ ರೀ. ಲಘು ಎದ್ದಂತಂದ್ರೇನು, ಮುಂಜಾನೆ ಅದು ಕಾರ್ತಿಕ್ ಸ್ನಾನ ಅದು ಹಿಡ್ದಿರ್ತೀವಲ್ಲ, ಅದಕ್ಕೆ ಲಘುನ ಎದ್ದಿರ್ತೀವಿ. ಆದ್ರೆ ಇವತ್ತು ಹತ್ತು ಗಂಟೆಯಿಂತ್ರನ ಲಾಗ್ ಸ್ಟಾರ್ಟ್ ಮಾಡ್ಲಿಕತ್ತೀನಿ. ಇವತ್ತು ಡೈಲಿ ಲಾಗ್ ಮಾಡೋಣಂತ ಅಂದು ಹಿಂದೊಂದು ಸ್ವಲ್ಪ ಮೆಸ್ಸಪ್ ಆಗೈತೆ ರೀ, ಅದನ್ನು ತಲೆ ಕೆಡ್ಸ್ಕೊಬೇಡ್ರಿ. ಏನಪ್ಪ ಅಂತಂದ್ರೆ ಈಗ ಹತ್ತುವರೆ ಆಗ್ಲಿಕ್ಕೆ ಬಂದದ. ನನಗೂ ಒಂದು ಸ್ವಲ್ಪ ಹೊರಗೆ ಕೆಲಸದ ಹೋಗಿ ಬರ್ಬೇಕು, ಒಂದು ಸ್ವಲ್ಪ ಬ್ಯಾಂಕಿಂದ ಕೆಲಸದ ಹೋಗಿ ಬರ್ಬೇಕು. ಬರ್ರಿ ಗೈಸ್, ನಾಷ್ಟ ಮಾಡೋಣಂತ. ನಾಷ್ಟಕ್ಕೆ ಏನೇನು ಮಾಡ್ಯಾರಂತ ನೋಡೋಣಂತ ಬರ್ರಿ ಗೈಸ್. ನೋಡಿರಿ, ಸಾಬುದಾನಿ ಕಿಚಡಿ ಮಾಡ್ಯಾರ ನಾಷ್ಟಕ್ಕೆ, ಮತ್ತು ಸೈಡಿಗೆ ಹೆಲ್ದಿ ಡ್ರಿಂಕ್ ರಾಗಿ ಗಂಜಿ ಮಾಡ್ಯಾರ. ಬರ್ರಿ ಗೈಸ್, ಇದನ್ನು ತಿಂದು ನಾವು ಚಲೋ ಒನ್. ಈಗ ಆಗಳೇ ಮಾರ್ನಿಂಗ್ ಸ್ಟಾರ್ಟ್ ಮಾಡಿದ್ದೆ ಲಾಗ್, ಈಗ ಮತ್ತೆ ಹೊಳ್ಳೆ ಈಗ ಆಫ್ಟರ್ನೂನ್ ಸ್ಟಾರ್ಟ್ ಮಾಡ್ಲಿಕತ್ತೀನಿ ರೀ. ಏನಿಲ್ಲ, ಸ್ವಲ್ಪ ಮೊದ್ಲೇಕ ಮೊದ್ಲಿನ ವಿಡಿಯೋದಾಗ ಹೇಳ್ಬೇಕಾಗಿತ್ತು, ಆದ್ರೆ ಆ ವಿಡಿಯೋದಾಗ ಅವೆಲ್ಲ ಹಾಕೋದು ಅಂದ್ರೆ ಮೊದ್ಲೇಕ ಒಂದಿಷ್ಟು ಕೊಂಡು ಮಾಡ್ಕೊಂಡು ವಿಡಿಯೋ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಹಾಗಾಗಿ ಆ ವಿಡಿಯೋದಾಗ ಅದು ಹೇಳಿದ್ರೆ ಅಂತ ಅಂದ್ಕೊಂಡಿದ್ದೆ. ಆದ್ರೆ ಮತ್ತೆ ಏನು ಅನ್ನಿಸ್ತು, ಸರಿ ಅನ್ನಿಸ್ಲಿಲ್ಲ. ಸಪ್ರೇಟಾಗಿ ಒಂದು ವಿಡಿಯೋ ಮಾಡಿ ಹಾಕಿದ್ರೆ ಆತಂತ ಅಂದ್ಕೊಂಡೆ. ಏನಪ್ಪ ಅಂತಂತಂದ್ರೆ ನನಗೆ ಸಬ್ಸ್ಕ್ರೈಬರ್ಸ್ ಕಡಿಮೆ ಅದಾರ ರೀ. ಎಷ್ಟು ಅದಾರ ಅಂತಂದು ನಿಮಗೂ ಗೊತ್ತದ. ಒನ್ ಸಿಕ್ಸ್ಟಿ ಸಿಕ್ಸ್ ಇದ್ದರೆ ಈಗ ಒಬ್ರು ಯಾರೋ ಇದಾಗಿ ಒನ್ ಸಿಕ್ಸ್ಟಿ ಫೈ ಏನು ಅದಾರ, ಸಮಥಿಂಗ್ ಒನ್ ಸಿಕ್ಸ್ಟಿ ಫೈ ಇರ್ಬೋದು. ಹಾಂ, ಒನ್ ಸಿಕ್ಸ್ಟಿ ಫೈ ಅದಾರ. ಒನ್ ಸಿಕ್ಸ್ಟಿ ಫೈ ಒಳಗೆ ಅದ್ರೊಳಗೆ ಒಬ್ರು ಸಬ್ಸ್ಕ್ರೈಬರ್ ನನಗೆ ಫೋನ್ ಮಾಡಿದ್ರು ಮೊನ್ನೆ. ನಮ್ಮ ಪಪ್ಪನ ಫೋನು ಮತ್ತು ನಮ್ಮ ಮಮ್ಮಿಗೂ ಒಂದು ಸಲ ಗುಡಿ ಒಳಗೆ ಏನೋ ಫೋನ್ ಮಾಡಿದ್ರಂತ. ಅಲ್ಲಿ ದಾಸರ ಗುಡಿ ಅದ ರೀ, ದಾಸರ ಗುಡಿ ಒಳಗೆ ಅಲ್ಲೇ ಬಂದಿದ್ರಂತ. ಅವಾಗ ಭೇಟಿಯಾಗ್ಯಾರ. ಅವಾಗ ಇದು ನಮ್ಮ ಲಾಗ್ ನೋಡಿ ಮತ್ತು ಚಂದ ಮಾಡ್ತಾರೆ ಅಂತಂದು ಹೇಳಿದ್ರು. ಮತ್ತು ನನಗೂ ಫೋನ್ ಹಚ್ಚಿದ್ರು ನಮ್ಮ ಪಪ್ಪನ ಫೋನ್ಲೆ, ಅವಾಗೂ ಹೇಳಿದ್ರಂತ ಚಂದ ಮಾಡ್ತೀರಿ ನೀವು ಲಾಗ್ ಅಂತಂದು. Thanks ರೀ. ಇನ್ನು ಈ ಏನು ಸಬ್ಸ್ಕ್ರೈಬರ್ಸ್ ಅಷ್ಟಾಗಿಲ್ಲ ಅಂತಂತಂದ್ರೂ ಇದು ಸಬ್ಸ್ಕ್ರೈಬರ್ಸ್ ಒಳಗೆ ಇಷ್ಟು ಹೇಳಿದ್ರಲ್ಲ, ಒಂಥರ ಏನೋ ಖುಷಿ ಅನ್ಸುತ್ತೆ ಹೇಳಿದ್ರೆ. ಅದು ಅವತ್ತು ನಾನು ಅವ್ರು ಹಚ್ಚಿ ಒಂದು ವಾರ ಎರಡು ವಾರದ ಮ್ಯಾಲೆ ಆಗಿತ್ತು ಅಂತ ಕರೆಯೋಕಂತಂದ್ರೆ ಲಘು ಅವಾಗ ವಿಡಿಯೋ ಮಾಡಿ ಹಾಕಬೇಕಾಗಿತ್ತು. ಒಂದ್ರ ಮೇಲೆ ಒಂದು ವಿಡಿಯೋ ಹಾಕೋತ ಬಂದೆ, ಹೀಗಾಗಿ ನನಗೆ ಅದು ಇದನ್ನೇ ಇದ್ದಿದ್ದಿಲ್ಲ. ಆದರೂ ಅವಾಗ ಅವ್ರ ಜೋಡಿ ಮಾತಾಡಿದೆ, ಅದನ್ನ ಮತ್ತೊಂದು ವಿಡಿಯೋದಾಗ ಅದು ಹೇಳ್ಬೇಕು ಅಂದ್ಕೊಂಡೆ. ಆ ಹಿಂದಿನ ವಿಡಿಯೋ ಎಲ್ಲ ಹಾಕಿಂದ ಒಂದು ಸಪ್ರೇಟಾಗಿ ವಿಡಿಯೋ ಮಾಡಿ ಅಂದ್ರೆ ಒಂದು ಡೈಲಿ ಲಾಗ್ ಗತೆ ಮಾಡಿ ಅದ್ರಾಗ ಹಾಕ್ಬೇಕು ಅಂದ್ಕೊಂಡೆ. ಅದಾದಮೇಲೆ ಇವು ಕಾರ್ತಿಕ್ ಸ್ನಾನ ಅದು ಹಿಡಿದ್ನೆಲ್ಲ, ಅದೊಂದು ಹಾಕಿಂದ ಹಾಕಿದ್ರೆ ಆತಂತಂದು ಈಗ ಹೇಳಿಕತ್ತೀನಿ ರೀ. Thanks ರೀ ನೀವು ಹೇಳಿದ್ದಕ್ಕೆ. ನೀವು ಹೇಳಿದ್ದು ನೋಡಿದ್ರೆ ನಮಗೂ ಖುಷಿ ಆಗುತ್ತೆ. ಇನ್ನು ಹಿಂಗೆ ಚಂದ ಇನ್ನೂ ಕ್ಲಿಯರಾಗಿ ವಿಡಿಯೋ ಮಾಡಿ ಹಾಕ್ಲಿಕ್ಕೆ ಟ್ರೈ ಮಾಡ್ತೀನಿ.
ಗೈಸ್ ನೋಡ್ರಿ, ಇಲ್ಲಿ ಆರ್ ಎಸ್ ಎಸ್ ರೆಡಿ ಮಾಡ್ಲಿ. ಗೈಸ್, ಈಗ ನಾವು ಜುಡಿಯೋಕೆ ಹೊಂಟೀವಿ ರೀ. ಜುಡಿಯೋದಾಗ ಅಂದ್ರೆ ದೀಪಾವಳಿ ಸಮೀಪ ಅಂತಲ್ಲ, ದೀಪಾವಳಿದು ಡ್ರೆಸ್ ತೊಗೊಂಡು ಬಂದ್ರೆ ಆತ, ಮತ್ತು ನೋಡ್ಕೊಂಬಂದ್ರೆ ಆತ ಅಂತಂದು, ಕಲೆಕ್ಷನ್ ಅದೆಲ್ಲ ಹೆಂಗೆ ಬಂದಾವ ಅಂತಂದು ನೋಡ್ಕೊಂಬಂದ್ರೆ ಆತ ಅಂತಂದು ಜುಡಿಯೋಕೆ ಹೊಂಟೀವಿ ರೀ. ಜುಡಿಯೋದಾಗ ಏನೇನೆಲ್ಲ ತೊಗೋತೀವಿ, ತೊಗೊಳೋದು ಅಂತಂದ್ರೇನು ತೊಗೊಂಡ್ವಿ ಅಂತಂದ್ರೆ ಅದು ದೀಪಾವಳಿದ ತೊಗೊಳೋದು. ಅದನ್ನು ಬಿಟ್ಟರೆ ಏನೂ ಇಲ್ಲ. ಜುಡಿಯೋದಾಗ ಒಂದು ಸ್ವಲ್ಪ ಡ್ರೆಸ್ ತೊಗೊಳೋದು ಅದಷ್ಟೆ, ಮತ್ತೇನಿಲ್ಲ. ಮತ್ತು ಒಂದು ಸ್ವಲ್ಪ ಮೇಕಪ್ ಪ್ರಾಡಕ್ಟ್ಸ್ ಅದು ಏನರ ಚಲೋ ಅದು ಬಂದಿದ್ದು ಅಂತಂದ್ರೆ ಅದನ್ನು ತೊಗೋಬೇಕು. ಬರೀ ಗೈಸ್, ಈಗ ಜುಡಿಯೋಕೆ ಹೋಗೋಣ. ಜುಡಿಯೋದಾಗ ಒಂದು ಸ್ವಲ್ಪ ಏನೇನು ಚಲೋ ಕಲೆಕ್ಷನ್ ಬಂದವು, ತೊಗೊಳ್ಳೋಂಥದ್ದು ಏನರ ಇತ್ತಂತಂದ್ರೆ ತೊಗೊಂಡು ಬರ್ತೀವಿ. ಬರೀ ಗೈಸ್, ಹೋಗ್ತಾ ತೋರಿಸ್ತೀನಂತ ನಿಮಗೂ ಏನೇನೆಲ್ಲ ಮಾಡ್ತೀವಿ ಅಂತಂದು. ಬರ್ರಿ
ಗೈಸ್ ನೋಡ್ರಿ, ನಮ್ಮ ಗುಡ್ಡು ಹೊರಗೆ ಹೊಂಟ್ರೆ ಹೆಂಗೆ ನೋಡ್ತಾನಂತಂದು. ಅಲ್ಲಿ ಆರ್ ಎಸ್ ಎಸ್ ಮೆರವಣಿಗೆ ರೆಡಿ ಮಾಡ್ಲಿಕತ್ತಾರ ಹನ್ನೊಂದು.
ಏನ್ ಯಾವಾಗದ R S S?
ಹಾ, ನಾಳೆದು ಇರ್ಬೇಕು ಅನ್ಸುತ್ತ. ನಾ ಬರ್ಬೇಕಾರ ಆಗಾಳೆ ಆಫೀಸಿಂದ ಬರ್ಬೇಕಾರ ನೋಡಿದ್ದೆ.
Guys, C C camera ಹಾಕ್ಬಿಟ್ಟಾರ್ರಿ, ಹೆಲ್ಮೆಟ್ ಕಂಪಲ್ಸರಿ ಅಂತ.
ತ್ರಿಬಲ್ ಸೀಟ್ ಹೋಗಂಗಿಲ್ರಿ.
ಆದ್ರ ನಾವ್ ಹೊಂಟೀವ್ರಿ.
ಹಾ, ನಾವ್ ಅಲ್ಲಿ ಮತ್ತ್ ಮುಂದ್ ಒಬ್ರು ಇಳಿಯುದ್ರಿ, ಮತ್ತ್ ಮುಂದ್ ಹೋಗೋದು.
ಮತ್ತ ಕಮೆಂಟ್ ಮಾಡ್ಬ್ಯಾಡ್ರಿ, ಮೂರ್ ಜನ ಹೊಂಟಿರಲ್ರಿ ನೀವ ಅಂತ ಅಂತ. ಗೈಸ್, ಈಗ ನಮ್ ವಿದ್ಯಾಗಿರಿ ನಿಮ್ಗೆ ಎಕ್ಸ್ಪ್ಲೋರ್ ಮಾಡ್ತೀವಿ, ಬರ್ರಿ ಗೈಸ್.
ನಮ್ಮ ಮಮ್ಮಿಗೆ ನಮ್ಮ ನಾವು ಬಂದಾಗ ಭಾಳ ಚಂಡ ಹಾಕೋದಿರ್ತದ್ರಿ ಅದು.
ನಾ ಅಂದೆ ಇಲ್ಲಿ, ಅದಕ್ಕ ನಾವ್ ಬಂದೀವಿ ಅಂತ ಹಾಕ್ಸಾತ ಹಾಕಿ ಅಂತಂದ.
ಹಾ ಹಾ, ಮುದ್ದಾಮ್ ನಾವ್ ಬಂದಾಗ ಪೆಟ್ರೋಲ್ ಖಾಲಿ ಆಗಿರ್ತದ್ರಿ, ನಮ್ ಕಡೆ ಇಂತ್ರನ ಹಾಕಸ್ಬೇಕ. ಇಂಥವ್ ಭಾಳ ಇರ್ತಾವ್ರಿ.
ನಾ ಅಲ್ರಿ, ಕೊಡೆ ಕಿಕ್ಕಿರಿ.
ಹಾ, ನಾ ಹೊಳ್ಳಿ ಲೆಕ್ಕ ಟು ಲೆಕ್ಕ ಇಸ್ಕೊತೀನಿ ರೀ.
ಗೈಸ್, ಮೊನ್ನೆ ಸೇಮ್ ಪ್ಲೇಸ್, ಈಗೂ ಸೇಮ್ ಪ್ಲೇಸ್ ರೀ. ನೋಡ್ರಿ ಗೈಸ್, ಲಿಫ್ಟಿಕ್ ಪ್ಲೇಸ್. ಹ್ಮ್
ಇದು ಇವ್ರದ್ದು ರೀ. ಟಾಟಾ ಟಾಟಾ. ಗೈಸ್, ಅಂತ ಪರಿ ಕಲೆಕ್ಷನ್ ಯಾವ ಸರಿ ಬಂದಿಲ್ರಿ, ನಮಗೆ ಇಷ್ಟ ಆಗಿಲ್ಲ ಗೈಸ್.
ತಡಿ ಮಮ್ಮಿ, ಒಂದ ನಿಮಿಷ. ಲಿಪ್ಸ್ಟಿಕ್ ಅವ ಇಲ್ಲ ಒಬ್ಬ ಮನ್ಯಾಗ.
ಗೈಸ್, ನಾವ್ ಒಂದೀಗ ಕ್ಲಿಪ್ ತಗೋಬೇಕು. ಎದಕ್ ಹಾಕೊಳಕಂದ್ರ ತಲೆಗೆ ಹಾಕೊಳಕ್ರಿ. ಗೈಸ್, ನಮ್ಮ ಮಮ್ಮಿ ನೋಡ್ರಿ ಹೆಂಗ್ ನೋಡ್ಲಿಕತ್ತಾರ್ರಿ.
ಎಷ್ಟರ ತಗೋತಾಳ ಈಕಿ, ಎಷ್ಟರ ತಗೋತಾಳ ಈಕಿ.
ಸಾಕ್ ಬಿಡ್ಲಿ ಬಾ, ನಂಗೆ ಹಚ್ಚ. ಓ ಬೇಡವಾ?
ಏ ತಡಿ ತಡಿ ತಡಿ.
ಏ ಹಸ.
ಹಾ, ಈಗ ಇದು ಸ್ಪ್ರೆಡ್ ಮಾಡ್ಕೊ.
ಲಘು ಲಘು ಹೋಗ್ರಿ, ಮನೆಗೆ ಹೋಗಿ ಅಡಿಗೆ ಮಾಡ್ಬೇಕು.
ಇನ್ನ ಇನ್ನ ಸ್ಪ್ರೆಡ್ ಮಾಡು, ಇನ್ನ ಸ್ಪ್ರೆಡ್ ಮಾಡು. ಹ್ಮ್ ನಡಿ.
ಗೈಸ್, ಅದು ಕಾಣಿಸ್ಲೇ ಇಲ್ರಿ. ಈ ಚಂದ ಅದ ನೋಡು ಕಲರ್.
ಇದು ನೋಡ್ಲಿ ಇಲ್ಲಿ.
ಹ್ಮ್ ಹ್ಮ್ ಚಂದ ಅದ ನೋಡ್ ಲೈಟ್ ಕಡಿಮೆ.
ಹಾ,
ಗೈಸ್, ಇಲ್ಲಿ ಫೋನ್ ಇಡಾತೇನ್ರಿ ನಾನು.
ಅದಾ ಕಲರ್ ನಮ್ ಮ್ಯಾಚಿಂಗ್ ಕಲರ್ ಅದ ಅನ್ಸುತ್ ಮಮ್ಮಿ. ಇದನ್ ನೋಡ್ಲೇನ?
ಈ ಕಲರ್ ನೋಡಿ, ಇದು ರಬ್ ಅದ, ಚಂದ ಅನ್ಸ ಹಚ್ಕೊಂಡ್ರ.
ಹ್ಮ್ ಅದ
ಹಚ್ಚಿದ್ರ ಚಂದ. ಗೈಸ್, ನಾನು ಒಂದ್ಸಲ ಟ್ರೈ ನೋಡ್ತೀನಿ. ಹಿಡಿತಿ ಬಸ್ಸಿ.
ಏ ನೀ ಯಾಕೆ ಹಾಕ್ಬೇಕಿಲ್ಲ? ಇಲ್ಲ ಇತ್ತ ಹಾಕಿದ್ರೆ ಮುಗೀತದ.
ಹ್ಮ್ ಈ ಚಂದ ಅದ ನೋಡು.
ನಾ ಇದನ್ ತಗೋತೀನಿ.
ಏ ಈಗ ತಗೋಲೆ, ಹಚ್ಚಿದ್ರ ಚಂದ ಅನ್ಸ್ತದ.
ನೀ ನಾ ತಗೊಳ, ನೀನು ಒಂದ್ ತಗೋಲ. ಅದು ಬರೇ ನಾ ತಗೋಬೇಕಾದ್ರ ಬಂದ್ ಹೇಳ್ತಾಳಕಿ ಅಂದ್ರ ತಾನು ಯೂಸ್ ಮಾಡ್ತಾಳ. ಹೇಳ್ತಾ ನಂದ್ರಾಗ ತಿಂತೇನಂತಾಳ್ರಿ ಎಲ್ಲ.
ಗೈಸ್, ನನ್ Budget no guys.
Mummy ಇದನ್ ನೋಡ.
ಇಲ್ಲಿ
ಏ ರಬ್ ಅನ್ಸಿದ್ರು ಚಂದ ಅನ್ಸ್ತದ ಇದು.
ಲೀ ಚಂದ ಅದಲ್ಲ ಇದು, ಹಚ್ಕೊಂಡ್ರೆ ಚಂದ ಅನಿಸ್ತದ ತಗೋ.
ಹೌದಿಲ್ಲ? ಇದನ್ನ ತಗೊಳ್ಳೇನ?
ಒಮ್ಮೆ ಚಂದ ಇಲ್ಲ ಅಂತ ಹೇಳ್ಬೇಕಾಗಿತ್ತು, ಆಕಿ ಅದನ್ನ ತಗೋತಿದ್ಲಿಲ್ಲ.
ಹಿಡ್ಕೊ.
ಈ ಎಲ್ಲ ಇಲ್ಲೇ ಹಚ್ಕೊಂಡ್ ಕಂಡು ಮಾಡ್ತೇನೆ.
ಯಾವ್ದ ಹಿಡಿದ್ಲಲ್ಲ ಐಸಿ.
ಗೈಸ್, ನಮ್ಮ ಮಮ್ಮಿ ಯಾವಾಗ್ಲೂ ನನ್ನ ಪರವಾಗಿರ್ತಾರೆ.
ಇರ್ತಾರ್ರಿ.
ಪುಕ್ಷಟ್ಟೆ ಪುಕ್ಷಟ್ಟೆ ನೇಲ್ ಪಾಲಿಶ್ ಹಚ್ಕೊಳಕತ್ತಾವ ನೋಡ್ರಿ ಗೈಸ್. ಇಲ್ಲಿ ಜಾತ್ರೆ ಮಾಡ್ತೀವಿ ಸುಮ್ಮನೆ.
ಯವ್ವ ನೋಡಿಲ್ ಕಲರ್ ಎಷ್ಟ್ ಚಂದ ಬರ್ಲಿಕತ್ತದ.
ಈಗ ನೋಡಿ,
ಇಲ್ಲ ಬೇ, ಅದು ಅಷ್ಟೇ ಚಂದ ಅನ್ಸ್ತದೆ, ಚಂದ ಅನ್ಸಂಗಿಲ್ಲ, ಅಸಹ್ಯ ಅನಿಸ್ತದ.
ಇಲ್ಲ.
ಆಕೆ ಹಚ್ಕೊಂಡ ತಿರಕಿ. ಗೈಸ್, ಈಗ ಪರ್ಫ್ಯೂಮ್ ಜಾಗಕ್ಕೆ ಬಂದೀವಿ ನೋಡ್ರಿ. ನಂಗೆ ಕೈ ಕೊಡಿ, ನಂಗೆ ಕೈ ಕೊಡಿ.
ಕಲೆಕ್ಷನ್ಸ್ ನಾನು ವಾವ್ ಅನ್ನೋಂಗೇನು ಬಂದಿದ್ದಿಲ್ಲ, ಒಂದೆರಡು ಸೆಲೆಕ್ಟ್ ಮಾಡಿಟ್ಟಿವಿ. ನೋಡ್ಬೇಕು, ಮುಂದಿನ ಸಲ ಬಂದಾಗ ಏನರ ತೊಗೊಳೋದಾತಂದ್ರೆ ತೊಗೋಬೇಕು, ಇಲ್ಲಾಂದ್ರೆ ಇಲ್ಲ. ಒಮ್ಮೆ ಮತ್ತು ಯಾವಾಗಾರ ಹೋದಾಗ ಅದು ನೋಡ್ಬೇಕು. ಅಂತ ಪರಿ ಅದಕ್ಕೆ ಅಲ್ಲಿ ತೊಗೊಂಡಿಲ್ಲ ಅಂತಂದು ಇಲ್ಲಿ ಏನರ ತಿಂದು ಹೋದ್ರಾತಂತಂದು ಬಂದೀವಿ. ಹೌದಿಲ್ಲ? ಮಾತಾಡ್ರಿ, ನೀವು ಯಾಕೆ ಹಿಂಗೆ ಸೈಲೆಂಟಾಗಿ ಕೂಡ್ತೀರಿ?
ಓಕೆ ಗೈಸ್, ಆಮೇಲೆ ಸಿಗ್ತೀವಿ ಮತ್ತೆ. ಗೈಸ್, ಈಗ ಜುಡಿಯೋ ಯಂತ್ರ ಬಂದೀವಿ ರೀ. ಜುಡಿಯೋಯಿಂದ ಬಂದು ಒಳ್ಳೆ ಹೊರಗೆ ಹೊಂಟೀವಿ. ಒಂದು ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಹೊರಗೆ ಹೊಂಟೀವಿ ರೀ. ಈಗ ಹೊರಗೆ ಹೋಗಿ ಬರೋಣಂತ ಬರ್ರಿ ಗೈಸ್. ಮತ್ತು ನೀವು ಐಶಿ ಗಾಡಿ ಚಾವಿ ತೊಗೊಂಡೇನೆ. ಇದು ನೋಡ್ರಿ ಗೈಸ್, ಹೆಂಗೆ ಅಂತಂದು ಹೇಳ್ರಿ. ಮತ್ತು ನೋಡ್ರಿ ಇಲ್ಲಿ ಹೆಂಗೈತ.
ಇಲ್ಲಿ ಆರ್ ಎಸ್ ಎಸ್ ಮೆರವಣಿಗೆ ಅದ ನಾಳೆ, ಅದನ್ನ ರೆಡಿ ಮಾಡಿ ಅಂತಾರೆ.
ನೆಕ್ಸ್ಟ್ ಡೇ ರೀ ಇದು. ಫ್ಯಾಮ್ಲಿ ಸೇರಿಸಿ ಇವತ್ತು ಕಾಂತಾರ ಮೂವಿಗೆ ಬಂದಿದ್ವಿ. ಯಾಕಂತಂದ್ರೆ ಒಟ್ಟು ಎಲ್ಲಿ ಹೋಗಿದ್ದೇ ಇಲ್ಲ. ಫ್ಯಾಮ್ಲಿ ಕೂಡಿ ಕಾಂತಾರ ಮೂವಿಯರು ನೋಡ್ಕೊಂಬಂದ್ರೆ ಆತಂತಂದು ನಾ ನಾನು ನಮ್ಮ ತಂಗಿ ಹೋಗಿ ಫ್ರೆಂಡ್ಸ್ ಜೋಡಿ ಅದು ನೋಡ್ಕೊಂಬರ್ತಿದ್ವಿ ರೀ. ನಮ್ಮ ಪಪ್ಪ ಮಮ್ಮಿ ಅಷ್ಟು ಇಂಟ್ರೆಸ್ಟ್ ತೋರಿಸ್ತಿದ್ದಿದ್ದಿಲ್ಲ. ಅವ್ರು ಮೊದ್ಲೇಕ್ ನೋಡ್ಕೊಂಬಂದಿವಳ, ನೀವು ನೋಡ್ಕೊಂಬರ್ರಿ ಅಂತಿದ್ರು. ಅದಕ್ಕೆ ಈ ಸಲ ಅವ್ರದ್ದು ಸೇರಿಸೇ ಬುಕ್ ಮಾಡಿದ್ವಿ. ಅವರು ಅಷ್ಟು ಸೇರಿಸಿ ನೋಡ್ಕೊಂಬಂದ್ರಾತಂತಂದು. ಕಾಂತಾರ ಮೂವಿ ಚಲೋ ಅದ ರೀ, ನೀವು ಒಂದು ಸಲ ನೋಡ್ಕೊಂಬರ್ರಿ.